ನಮಸ್ತೆ, TV20 Kannada ವಾಹಿನಿಗೆ ಸ್ವಾಗತ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕುರಿತು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿಕೆಗೆ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಸದಸ್ಯರುಗಳು ಬೆಂಬಲ ವ್ಯಕ್ತಪಡಿಸಿದ್ದು, ಇದಕ್ಕೆ ಉತ್ತರ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯ ಕಾರಣ ಎಂದು ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ಚಿಕ್ಕೋಡಿಯ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಹೋರಾಟ ಸಮಿತಿಯ ಸದಸ್ಯರು, ಹಲವು ದಶಕಗಳಿಂದ ಉತ್ತರ ಕರ್ನಾಟಕಕ್ಕೆ ಅನ್ಯಾಯವಾಗ್ತಾ ಇದೆ. belagavi ಜಿಲ್ಲೆಯನ್ನ ವಿಭಜಿಸಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಆಗಬೇಕು ಅಂತ ಹೋರಾಟ ದಶಕಗಳಿಂದ ನಡೀತಾ ಇದೆ. ಎಷ್ಟೋ ಸರ್ಕಾರಗಳು ಬಂದು ಹೋದ್ರೂ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಯನ್ನಾಗಿ ಮಾಡಲು ಆಸಕ್ತಿ ತೋರ್ತಾ ಇಲ್ಲ. ಈ ಕಾರಣಕ್ಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾದರೆ ಚಿಕ್ಕೋಡಿ ಕೂಡ ಜಿಲ್ಲೆ ಆಗತ್ತೆ ಅಂತ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷರು ಆದ ಸಂಜು ಬಡಿಗೇರ ಹೇಳಿದ್ದಾರೆ. ಬಳಿಕ ಸಮಾಜ ಸೇವಕರು ಹಾಗೂ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಕಾಗವಾಡ ಶಾಸಕ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಕುರಿತು ಹೇಳಿಕೆ ಕೊಟ್ಟಿದ್ದು ಸ್ವಾಗತಾರ್ಹವಾಗಿದೆ. ಉತ್ತರ ಕರ್ನಾಟಕಕ್ಕೆ ಯಾವಾಗಲೂ ಮಲತಾಯಿ ಧೋರಣೆ ಆಗ್ತಾ ಇದೆ. ದಕ್ಷಿಣ ಕರ್ನಾಟಕದಲ್ಲಿ 10 ಕಿಲೋಮೀಟರ್ಗೊಂದು ಜಿಲ್ಲೆ ಇದೆ. ಆದರೆ belagavi ಜಿಲ್ಲೆಯು ಇಷ್ಟೊಂದು ದೊಡ್ಡದು ಇದ್ರೂ ಕೂಡ ಯಾಕೆ ವಿಭಜನೆ ಆಗ್ತಾ ಇಲ್ಲ? ಈ ಕಾರಣಕ್ಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳಿದರು.
ಅಭಿವೃದ್ಧಿ ಎಲ್ಲ ದಕ್ಷಿಣ ಕರ್ನಾಟಕದಾಗ ಆಗೈತೆ. ಮತ್ತು ನಮ್ಮ belagavi ಜಿಲ್ಲೆಗಂತೂ ಮಹಾ ಇದು ಮಾಡತ್ತಾರ, ಏನಂದ್ರೆ ಮಲ್ತಾಯಿ ಧೋರಣೆ ಸಾಕಷ್ಟು. ಈಗ ನೋಡಿರಿ, ದಕ್ಷಿಣದಾಗ ಹೋದ್ರೆ ನೀವು 10 ಲಕ್ಷ ಜನಸಂಖ್ಯೆದೊಳಗೆ 5-10 ಕಿಲೋಮೀಟ್ರ್ ಒಂದು ಜಿಲ್ಲಾಗಳಾಗಿದಾವೆ. ಕರ್ನಾಟಕ ರಾಜ್ಯದಾಗ ದೊಡ್ಡ ಜಿಲ್ಲೆ belagavi ಜಿಲ್ಲೆ. belagavi ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಮಾಡಿರಿ ಅಂತಂದ್ರೆ 20-25 ವರ್ಷದ ಹೋರಾಟ ಇದ್ರೂ ಸುದ್ದ ಮಾಡೋಕ್ತಾ ಇರಲಿಲ್ಲ. ಈಗ ನಮ್ಮದು ದೊಡ್ಡ ಅನ್ಯಾಯ ಆಗೈತೆ ರೀ. ಯಾಕಂದ್ರೆ 50 ಲಕ್ಷ ಜನಸಂಖ್ಯೆಯಲ್ಲಿ 10 ಲಕ್ಷ ಜನಸಂಖ್ಯೆಯಲ್ಲಿ 50 ಲಕ್ಷ ಜನಸಂಖ್ಯೆ ಅಂದ್ರೂ ಒಂದೇ ಅಖಂಡ belagavi ಜಿಲ್ಲೆ ಇಟ್ಟಿದ್ದಾರೆ. ಇದು ವಿಭಜನೆ ಮಾಡೋಕ್ತಾ ಇರಲಿಲ್ಲ. ಮತ್ತು ಉತ್ತರ ಕರ್ನಾಟಕದಾಗ ವಿಶೇಷವಾಗಿ ಜನಪ್ರತಿನಿಧಿ ಒಂದು ಇಚ್ಛಾಶಕ್ತಿ ಕೊರತೆ ಐತ್ರಿ. ಇಚ್ಛಾಶಕ್ತಿ ಇಲ್ಲ ಇವರಿಗೆ. ದಕ್ಷಿಣದವ್ರು ಹಂಗೆ ಹೋರಾಟ ಮಾಡಿ ಅವ್ರಿಗೆ ಏನು ಬೇಕಾದ್ರೂ ಪಡ್ಕೋತಾರೋ ಹಂಗೆ ಹೋರಾಟ ಮಾಡಿ ಪಡ್ಕೊಳಕ್ಕೆ ಆಗಲಿಲ್ಲ. ಇದು ಈ ದೃಷ್ಟಿಯಿಂದ ನೋಡ್ಕೊಂಡು ಉತ್ತರ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಬಾರ್ದು ಅಂತೇಳಿ ಕಾಗವಾಡ ಶಾಸಕ ರಾಜು ಕಾಗೆ ಏನೈತಿ ಪ್ರತ್ಯೇಕ ರಾಜ್ಯ ಬೇಕಂತ ಬೇಡಿಕೆ ಇಟ್ಟಿದ್ದರು. ಇದು ಸ್ವಾಗತಾರ್ಹ ಐತಿ. ನಮ್ಮ ಚಿಕ್ಕೋಡಿ ಜಿಲ್ಲಾ ಮಾಡ್ತೀವಿ ಈಗಾಗಲೇ ಹೇಳ್ಕೊತ ಬಂದಿದ್ದರು. ಈ ಡಿಸೆಂಬರ್ ಒಳಗೆ ಆಗಬೇಕಂತ ಈಗಾಗಲೇ ಕೇಂದ್ರ ಸರ್ಕಾರ ಸುದ್ದಿ ಹೇಳಿದ್ದಾರೆ. ಜಿಲ್ಲೆ ವಿಭಜನೆ, ಗ್ರಾಮ ಪಂಚಾಯತಿ ವಿಭಜನೆ ಎಲ್ಲ ಮಾಡೋದಿದ್ರಂತಂದ್ರೆ ನೀವು ಡಿಸೆಂಬರ್ ಒಳಗೆ ಮಾಡ್ಕೋಬೇಕಂತ ಈಗಾಗಲೇ ಅವ್ರು ಡೆಡ್ಲೈನ್ ಕೊಟ್ಟಿದ್ದರು. ಮತ್ತು 31ರೊಳಗೆ ಇವ್ರು ಕರ್ನಾಟಕ ರಾಜ್ಯದವ್ರು ಐತಿ belagavi ಜಿಲ್ಲೆ ವಿಭಜನೆ ಮಾಡಿ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆ ಮಾಡಬೇಕು. ಮಾಡಲಿಲ್ಲ ಅಂತಂದ್ರೆ ನಾವು ರಾಜ್ಯಕ್ಕಾಗಿ ಸಾಹೇಬ್ರಿಗೆ ಅಂತ ಬೆಂಬಲ ಕೊಡ್ತೇವೆ. ಮತ್ತು ಕಿತ್ತೂರು ಕರ್ನಾಟಕ ಉತ್ತರ ಕರ್ನಾಟಕದಂತೆ ಪ್ರತ್ಯೇಕ ರಾಜ್ಯ ಬೇಡ್ತೇವೆ. ತೆಲಂಗಾಣ ಮಾದರಿಯೊಳಗೆ ನಾವು ಹೋರಾಟ ಮಾಡ್ತೇವೆ. ಬರೋ ದಿವಸದೊಳಗೆ ಏನೈತಿ ನಮಗೆ ಪ್ರತ್ಯೇಕ ರಾಜ್ಯ ಆಗಲೇಬೇಕು.
ಪ್ರತ್ಯೇಕ ರಾಜ್ಯ ಬೇಕಂತ ನಮ್ಮ ರಾಜು ಕಾಗೇರಿ ಸಾಹೇಬ್ ಕೇಳಿದರು. ಅದಕ್ಕೆ ಅದು ಸತ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಕಿತ್ತೂರು ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಂತ ಒಂದು ಕಾಯ್ದೆ ಮಾಡಿರ್ತಾರೆ ಸರ್ಕಾರ, ಕಾಯ್ದೆ ಮಾಡಿ ಆ ಕಾಯ್ದೆ ಪ್ರಕಾರ ಅನುದಾನ ಕೊಡಾಕತ್ತಿಲ್ಲ ಇವರು, ಅಭಿವೃದ್ಧಿಗೆ ಆಗಾಕತ್ತಿಲ್ಲ. ಪ್ರತಿಯೊಂದು ವಿಷಯದಾಗ ಇವರು ಮಲ್ತಾಯಿ ಧೋರಣೆ ತೋರ್ಸ್ಕೊತ ಬಂದರು. ರಾಜಕೀಯ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ ಕ್ಷೇತ್ರ ಇರ್ಬೋದು, ಯೋಜನೆಗಳು ಇರ್ಬೋದು, ಎಲ್ಲಾನು ದಕ್ಷಿಣ ಭಾಗಕ್ಕೆ ಅವ್ರು ಹೆಚ್ಚು ಒತ್ತು ಕೊಡುವಂಥ ಕೆಲಸ ಮಾಡ್ತಾರೆ. ಈಗ ಇಲ್ಲಿ ಕೆಲವೊಂದಷ್ಟು ರಾಜ್ಯ ಮಟ್ಟದ ಸರ್ಕಾರಿ ಕಚೇರಿಗಳು ಬೇಕಂತ ಕಳೆದ ಒಂದು ಹತ್ತಾರು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದು ಇವತ್ತಿನವರೆಗೂ ಯಾವ ಒಂದು ರಾಜ್ಯ ಕಚೇರಿನೂ ಕೂಡ ಬಂದಿಲ್ಲ. ಮತ್ತು IT BT ಬೇಕಂತನೂ ಕೇಳಿದೆವು ನಾವು, ಅವತ್ತು ಅದನ್ನು ಕೊಡಾಕ್ತಾ ಇರಲಿಲ್ಲ. ಇದನ್ನೆಲ್ಲ ನೋಡಬೇಕಾದ್ರೆ ಅದನ್ನು ನಾವು ಖಂಡಿಸ್ಬೇಕಾಗ್ತೈತಿ. ಮತ್ತು ಪ್ರತ್ಯೇಕ ರಾಜ್ಯ ಕೇಳುವಂಥ ಪರಿಸ್ಥಿತಿನೂ ನಿರ್ಮಾಣ ಆಗ್ತೈತಿ. ನಾವು ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯಿಂದ ಒಂದು ವೇಳೆ ಚಿಕ್ಕೋಡಿ ಜಿಲ್ಲಾ ನೀವು ಮಾಡಾಕ ಹಿಂದೆ ಸರಿದಂದ್ರೆ ನಾವು ಪ್ರತ್ಯೇಕ ರಾಜ್ಯಕ್ಕೆ ಬೆಂಬಲ ಕೊಡಬೇಕಾಗ್ತೈತಿ, ಬೇಡಿಕೆ ಇಡಬೇಕಾಗ್ತೈತಿ. ಮತ್ತು ನೀವು ಮಾಡಲಿಲ್ಲ ಅಂದ್ರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ, ಉಗ್ರ ಹೋರಾಟ ಮಾಡೋಕ್ಕೂ ನಾವು ಸಿದ್ಧರಾಗಿದ್ದೀವಿ ಅಂತ ಹೇಳ್ತೀವಿ ಸರ್.
ಈ ಸಂದರ್ಭದಲ್ಲಿ ರುದ್ರಯ್ಯ ಹಿರೇಮಠ, ಅಮೂಲ ನಾವಿ, ಸಿದ್ದರಾಮ ಕರಗಾವಿ, ರಮೇಶ್ ಡಂಗೇರ, ಜಗ್ಗಪ್ಪ ಬೆಳಗಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚಣಿ, TV20 Kannada, Nipani.
ಕನ್ನಡಿಗರ ಮೆಚ್ಚಿನ ನಿಮ್ಮ TV20 Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ TV20 ವಾಹಿನಿಯನ್ನು ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. PCN cable 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ 80ನೇ ನಂಬರ್ನಲ್ಲಿ ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. UDCN cable network Ugar ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ TV20 Kannada ವಾಹಿನಿಯೂ ಲಭ್ಯ.